AgriCentral ಅರ್ಪಿಸುವ ನಿಮ್ಮ ಕೃಷಿ ವಿಚಾರ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ.
ನಮ್ಮೊಡನೆ ಸೇರಿರುವ ಎಲ್ಲರಿಗೂ ನಮಸ್ಕಾರ. ಕೃಷಿ ಲೋಕದ ಹೊಸ ಸುದ್ದಿ, ಆಮೇಲೆ ವಿಶ್ಲೇಷಣೆ ಮತ್ತೆ ಉಪಯುಕ್ತ ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾವು ಇಲ್ಲಿದ್ದೇವೆ.
ಹೌದು, ಇವತ್ ನಾವು ಆಳವಾಗಿ ಚರ್ಚೆ ಮಾಡೋಣ ಅಂದ್ಕೊಂಡಿದ್ದೀವಿ ಈ ಇತ್ತೀಚೆಗೆ ಬಂದಿರುವ ಸರಕು ಮತ್ತು ಸೇವಾ ತೆರಿಗೆ ಅಂದ್ರೆ ಜಿಎಸ್‌ಟಿ ಸುಧಾರಣೆಗಳು ಇದೆಯಲ್ಲ,
ಹಾ, ಜಿಎಸ್‌ಟಿ.
ಅದು ನಮ್ಮ ಭಾರತೀಯ ಕೃಷಿ ಕ್ಷೇತ್ರದ ಮೇಲೆ, ಮುಖ್ಯವಾಗಿ ರೈತರ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು ಅಂತ ನೋಡೋಣ. ಅಂದ್ರೆ ನಮಗ್ ಸಿಕ್ಕಿರೋ ಹಲವು ಮೂಲಗಳನ್ನ ಆಧರಿಸಿ ಇದ್ರ ಬಗ್ಗೆ ಮಾತಾಡೋಣ.
ಖಂಡಿತ. ಇದು ಸುಮ್ಮನೆ ತೆರಿಗೆ ದರಗಳ ಪಟ್ಟಿ ಮಾತ್ರ ಅಲ್ಲ. ಬದಲಿಗೆ ಇದು ಕೃಷಿ ಉಪಕರಣಗಳು, ರಸಗೊಬ್ಬರಗಳು, ಆಮೇಲೆ ಹೈನುಗಾರಿಕೆ, ಮೀನುಗಾರಿಕೆ ಈ ಥರ ಮುಖ್ಯ ಕ್ಷೇತ್ರಗಳ ಆರ್ಥಿಕತೆ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ವಿಶ್ಲೇಷಿಸಬೇಕು.
ಸರಿ.
ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ, ಈ ಸುಧಾರಣೆಗಳಿಂದ ರೈತರಿಗೆ ನಿಜವಾಗಿಯೂ ಏನ್ ಲಾಭ ಅಥವಾ ಏನಾದರೂ ಸವಾಲುಗಳಿವೆಯಾ, ಇದನ್ನ ಸ್ಪಷ್ಟಪಡಿಸೋಣ ಅಂತ.
ಸರಿ, ಹಾಗಾದ್ರೆ ಮೊದಲಿಗೆ ಕೃಷಿ ಯಾಂತ್ರೀಕರಣದ ವಿಷಯದಿಂದನೇ ಶುರು ಮಾಡೋಣ. ಈಗಂತೂ ಆಧುನಿಕ ಕೃಷಿ ಅಂದ್ರೆ ಯಂತ್ರಗಳು ಬೇಕೇ ಬೇಕು ಅಲ್ವಾ?
ಹೌದು, ದಿನದಿಂದ ದಿನಕ್ಕೆ ಅದರ ಪ್ರಾಮುಖ್ಯತೆ ಜಾಸ್ತಿ ಆಗ್ತಿದೆ.
ಹಾಗಾದ್ರೆ ಈ ಜಿಎಸ್‌ಟಿ ಬದಲಾವಣೆಗಳು ಯಾಂತ್ರೀಕರಣಕ್ಕೆ ಹೇಗೆ ಪ್ರೋತ್ಸಾಹ ಕೊಡ್ಬೋದು?
ಇದು ಬಹಳ ಮುಖ್ಯವಾದ ಪಾಯಿಂಟ್. ಈಗಿನ ಜಿಎಸ್‌ಟಿ ದರಗಳಲ್ಲಿ ಏನ್ ಕಡಿತ ಮಾಡಿದ್ದಾರೆ ಅಲ್ವಾ, ಅದರಿಂದ ಟ್ರ್ಯಾಕ್ಟರ್ಗಳು, ಹಾರ್ವೆಸ್ಟರ್ಗಳು, ಟಿಲ್ಲರ್ಗಳಂತ ಮುಖ್ಯವಾದ ಯಂತ್ರಗಳ ಬೆಲೆ ಕಡಿಮೆ ಆಗುವ ಸಾಧ್ಯತೆ ಇದೆ.
ಹೌದಾ?
ಹಾ.
ಮೂಲಗಳ ಪ್ರಕಾರ ಈಗ 1800 ಸಿಸಿಗಿಂತ ಕಡಿಮೆ ಕೆಪಾಸಿಟಿ ಇರೋ ಟ್ರ್ಯಾಕ್ಟರ್ಗಳ ಮೇಲೆ ಜಿಎಸ್‌ಟಿ ಕೇವಲ 5%ಗೆ ಇಳಿದೆ ಅಂತ ಹೇಳ್ತಿದ್ದಾರೆ.
ಓ, ಅದು ದೊಡ್ಡ ಇಳಿಕೆನೇ ಸರಿ.
ಹಾಗೆ ಟ್ರ್ಯಾಕ್ಟರ್ಗಳ ಸ್ಪೇರ್ ಪಾರ್ಟ್ಸ್ ಮೇಲೆ ಏನಾದ್ರೂ ಬದಲಾವಣೆ ಆಗಿದ್ಯಾ? ಅಂದ್ರೆ ಟೈರ್, ಟ್ಯೂಬ್, ಪಂಪ್ ಇವುಗಳ ಮೇಲೆ?
ಹೌದು, ಅದರ ಬಗ್ಗೆನೂ ಮಾಹಿತಿ ಇದೆ. ಟೈರ್ಗಳು, ಟ್ಯೂಬ್ಗಳು, ಹೈಡ್ರಾಲಿಕ್ ಪಂಪ್ಗಳಿರುತ್ತಲ್ಲ, ಅವುಗಳ ಮೇಲಿನ ಜಿಎಸ್‌ಟಿಯನ್ನ 18%ರಿಂದ 5%ಗೆ ಇಳಿಸಿದ್ದಾರೆ ಅಂತ.
ಅಂದ್ರೆ ಬರೀ ಹೊಸದ್ ತಗೊಳೋದು ಮಾತ್ರ ಅಲ್ಲ, ಮೇಂಟೆನೆನ್ಸ್ ಖರ್ಚು ಕೂಡ ಕಡಿಮೆ ಆಗ್ಬೋದಲ್ಲ?
ಖಂಡಿತವಾಗಿಯೂ. ಹೊಸ ಯಂತ್ರ ಖರೀದಿ ಜೊತೆಗೆ ಹಳೆ ಯಂತ್ರಗಳ ನಿರ್ವಹಣೆಗೂ ಇದು ಸಹಾಯ ಆಗುತ್ತೆ. ಇನ್ನು ನೀರಾವರಿ ವಿಷಯಕ್ಕೆ ಬಂದ್ರೆ, ಸ್ಪ್ರಿಂಕ್ಲರ್ಗಳು, ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಮತ್ತೆ ಹಾರ್ವೆಸ್ಟಿಂಗ್ ಮಷೀನ್ಗಳು, ಇವುಗಳ ಮೇಲಿನ ಜಿಎಸ್‌ಟಿ ಕೂಡ 12%ರಿಂದ 5%ಗೆ ಬಂದಿದೆ. ಅಷ್ಟೇ ಅಲ್ಲ, 15 HPಗಿಂತ ಜಾಸ್ತಿ ಕೆಪಾಸಿಟಿ ಇರೋ ಡೀಸೆಲ್ ಇಂಜಿನ್, ಭತ್ತ ನಾಟಿ ಮಾಡೋ ಯಂತ್ರ, ಗೊಬ್ಬರ ಹಾಕೋ ಯಂತ್ರ ಇವುಗಳ ಮೇಲಿನ ತೆರಿಗೆನೂ 12ರಿಂದ 5%ಗೆ ಇಳಿಸಿದ್ದಾರೆ.
ವಾವ್! ಹಾಗಾದ್ರೆ ಇದರ ಒಟ್ಟಾರೆ ಪರಿಣಾಮ ಏನು? ಸಣ್ಣ ರೈತರಿಗೆ ಹೇಗೆ ಸಹಾಯ ಆಗ್ಬೋದಿದ್ರಿಂದ?
ನೋಡಿ, ಮುಖ್ಯ ಪರಿಣಾಮ ಅಂದ್ರೆ ಯಂತ್ರಗಳು ಇನ್ನಷ್ಟು ಕೈಗೆಟುಕುವಂತೆ ಆಗೋದು.
ಇದರಿಂದ ಸಣ್ಣ ಮತ್ತು ಮಧ್ಯಮ ಹಿಡುವಳಿದಾರ ರೈತರು ಕೂಡ ಈ ಹೊಸ ತಂತ್ರಜ್ಞಾನ ಬಳಸ್ಕೊಳ್ಳೋಕೆ ಸ್ವಲ್ಪ ಸುಲಭ ಆಗತ್ತೆ.
ಹೌದು.
ಇದು ಅವರ ಟೈಮ್ ಉಳಿಸತ್ತೆ, ಶ್ರಮ ಕಡಿಮೆ ಮಾಡುತ್ತೆ ಮತ್ತೆ ಕೃಷಿ ಉತ್ಪಾದಕತೆನೂ ಹೆಚ್ಚಾಗೋಕೆ ಸಹಾಯ ಆಗತ್ತೆ.
ನಿಜ.
ಒಂದು ಅಂದಾಜಿದೆ, ಏನಂದ್ರೆ ಸುಮಾರು ಒಂದು 5 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ ತಗೊಂಡ್ರೆ ಈ ತೆರಿಗೆ ಕಡಿಮೆ ಆಗಿರೋದ್ರಿಂದ ಸುಮಾರು 50,000 ರೂಪಾಯಿಗಿಂತ ಹೆಚ್ಚು ಉಳಿತಾಯ ಆಗ್ಬೋದು ಅಂತ.
ಓಹೋ, 50,000 ಅಂದ್ರೆ ಸಣ್ಣ ಮೊತ್ತ ಅಲ್ವೇ ಅಲ್ಲ. ಆ ದುಡ್ಡನ್ನ ರೈತರು ಬೇರೆ ಯಾವುದಕ್ಕಾದ್ರೂ ಬಳಸಬಹುದು. ಇದರ ಜೊತೆಗೆ ನೀವು ಸೌರಶಕ್ತಿ ಚಾಲಿತ ಪಂಪ್ಗಳ ಬಗ್ಗೆನೂ ಹೇಳಿದ್ರಿ.
ಹೌದು, ಸೋಲಾರ್ ಪಂಪ್ ಸೆಟ್ಗಳ ಮೇಲಿನ ಜಿಎಸ್‌ಟಿ ಕೂಡ ಕಡಿಮೆ ಆಗಿದೆ.
ಇದು ಪರಿಸರ ದೃಷ್ಟಿಯಿಂದಲೂ ಒಳ್ಳೇದಲ್ವೇ?
ನಿಜಕ್ಕೂ. ಸೋಲಾರ್ ಪಂಪ್ಗಳ ಮೇಲಿನ ಜಿಎಸ್‌ಟಿ ಕಡಿಮೆ ಆಗಿರೋದು ಬರೀ ಖರ್ಚು ಕಡಿಮೆ ಮಾಡೋದು ಮಾತ್ರ ಅಲ್ಲ, ಡೀಸೆಲ್ ಮೇಲಿನ ಅವಲಂಬನೆ ಕಡಿಮೆ ಮಾಡೋಕ್ಕೂ ಪ್ರೋತ್ಸಾಹ ಕೊಡುತ್ತೆ. ಇದು ಲಾಂಗ್ ಟರ್ಮ್ನಲ್ಲಿ ಪರಿಸರ ಸ್ನೇಹಿ ಕೃಷಿಗೆ ಒಂದು ಹೆಜ್ಜೆ ಮುಂದೆ ಇಟ್ಟ ಹಾಗೆ. ಆದರೆ ಇಲ್ಲೊಂದು ವಿಷಯ ನಾವು ಗಮನಿಸಬೇಕು.
ಏನು?
ಈ ಕಡಿಮೆ ಬೆಲೆಯ ಲಾಭ ರೈತರಿಗೆ ತಲುಪಬೇಕು ಅಂದ್ರೆ ಅವರಿಗೆ ಸುಲಭವಾಗಿ ಸಾಲ ಸಿಗಬೇಕು ಮತ್ತೆ ಈ ಹೊಸ ಟೆಕ್ನಾಲಜಿ ಬಗ್ಗೆ ಸರಿಯಾದ ಮಾಹಿತಿ, ಟ್ರೈನಿಂಗ್ ಕೂಡ ಸಿಗಬೇಕು. ಅದೂ ಮುಖ್ಯ.
ಸರಿಯಾದ ಮಾತು. ಸರಿ, ಯಾಂತ್ರೀಕರಣದ ಬಗ್ಗೆ ನೋಡಿದ್ವಿ. ಈಗ ಕೃಷಿಗೆ ಅತಿ ಮುಖ್ಯವಾದ ಆದಾನಗಳು, ಅಂದ್ರೆ ಇನ್ಪುಟ್ಸ್ ಕಡೆ ಬರೋಣ. ಬೀಜ, ಗೊಬ್ಬರ, ಕೀಟನಾಶಕ ಇವುಗಳಿಲ್ಲದೆ ಕೃಷಿ ಹೇಗ್ ಸಾಧ್ಯ?
ಖಂಡಿತ ಇಲ್ಲ.
ಇವುಗಳ ಮೇಲಿನ ತೆರಿಗೆಯಲ್ಲಿ ಏನು ಬದಲಾವಣೆಯಾಗಿದೆ?
ಇಲ್ಲೂ ಕೆಲವು ಮುಖ್ಯ ಬದಲಾವಣೆಗಳು ಆಗಿವೆ. ಮುಖ್ಯವಾಗಿ ರಾಸಾಯನಿಕ ಗೊಬ್ಬರಗಳ ಮೇಲೆ ಜಿಎಸ್‌ಟಿ 12% ಇತ್ತು. ಅದನ್ನೀಗ 5%ಗೆ ಇಳಿಸಿದ್ದಾರೆ. ಇದು ಬಹಳ ದೊಡ್ಡ ಬೆಳವಣಿಗೆ.
ಓ, ಹಾಗಾದ್ರೆ ರೈತರ ದೊಡ್ಡ ಖರ್ಚುಗಳಲ್ಲಿ ಒಂದಾದ ಗೊಬ್ಬರದ ಖರ್ಚು ಕಡಿಮೆ ಆಗುತ್ತೆ ಅಂತನಾ?
ಹೌದು, ಆ ನಿರೀಕ್ಷೆ ಖಂಡಿತ ಇದೆ.
ಹಾಗೆಯೇ ಈ ಗೊಬ್ಬರ ತಯಾರಿಸೋಕೆ ಬೇಕಾದ ಕಚ್ಚಾ ವಸ್ತುಗಳ ಮೇಲಿನ ತೆರಿಗೆ ಏನಾದ್ರೂ ಬದಲಾಗಿದ್ಯಾ? ಅಮೋನಿಯಾ, ಆಸಿಡ್ಗಳ ತರಹ?
ಹೌದು, ಅದರ ಮೇಲೂ ಪರಿಣಾಮ ಇದೆ. ಗೊಬ್ಬರ ತಯಾರಿಕೆಗೆ ಬೇಕಾದ ammonia, sulphuric acid, nitric acid ಇವುಗಳ ಮೇಲಿನ ಜಿಎಸ್‌ಟಿನೂ ಕಡಿಮೆ ಮಾಡಿದ್ದಾರೆ. ಇದರಿಂದ ಗೊಬ್ಬರ ಕಂಪನಿಗಳ ಖರ್ಚು ಕಡಿಮೆ ಆಗಿ ಕೊನೆಗೆ ರೈತರಿಗೆ ಕಡಿಮೆ ಬೆಲೆಗೆ ಗೊಬ್ಬರ ಸಿಗೋ ಸಾಧ್ಯತೆ ಇದೆ.
ಈಗಂತೂ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಬಗ್ಗೆ ಎಲ್ರೂ ಮಾತಾಡ್ತಿದ್ದಾರೆ. ಪರಿಸರಕ್ಕೆ ಹಾನಿ ಮಾಡದ ಕೃಷಿ ಪದ್ಧತಿಗಳನ್ನ ಪ್ರೋತ್ಸಾಹಿಸೋಕೆ ಈ ಜಿಎಸ್‌ಟಿ ಸುಧಾರಣೆಗಳಲ್ಲೇನಾದ್ರೂ ಇದೆಯಾ?
ಖಂಡಿತ ಇದೆ. ಜೈವಿಕ ಕೀಟನಾಶಕಗಳು, ಅಂದ್ರೆ ಬಯೋಪೆಸ್ಟಿಸೈಡ್ಸ್ ಮತ್ತೆ ಗಿಡಗಳಿಗೆ ಬೇಕಾದ ಮೈಕ್ರೋನ್ಯೂಟ್ರಿಯೆಂಟ್ಸ್, ಸೂಕ್ಷ್ಮ ಪೋಷಕಾಂಶಗಳು, ಇವುಗಳ ಮೇಲಿನ ಜಿಎಸ್‌ಟಿನೂ 12%ರಿಂದ 5%ಗೆ ಇಳಿಸಿದ್ದಾರೆ.
ಓ, ಇದು ಬಹಳ ಮುಖ್ಯ ಅಲ್ವಾ? ಯಾಕೆಂದ್ರೆ ಇದು ಸಾವಯವ ಅಥವಾ ನೈಸರ್ಗಿಕ ಕೃಷಿ ಮಾಡಬೇಕು ಅಂದ್ಕೊಂಡಿರೋರಿಗೆ ಒಂದು ಥರ ಆರ್ಥಿಕ ಪ್ರೋತ್ಸಾಹ ಕೊಟ್ಟಾಗೆ.
ಹೌದು ಹೌದು.
ಇದರದ್ದು ಡಬಲ್ ಬೆನಿಫಿಟ್.
ಹೇಗೆ?
ಒಂದು, ರೈತರ ಬೇಸಾಯದ ಖರ್ಚು ಕಡಿಮೆ ಆಗ್ಬೋದು. ಇನ್ನೊಂದು, ಕೆಮಿಕಲ್ಸ್ ಜಾಸ್ತಿ ಬಳಸೋದನ್ನ ಕಡಿಮೆ ಮಾಡಿ ಪರಿಸರಕ್ಕೆ ಒಳ್ಳೆಯದಾಗುವ ಜೈವಿಕ ಪರ್ಯಾಯಗಳನ್ನ ಬಳಸೋಕೆ ರೈತರಿಗೆ ಪ್ರೋತ್ಸಾಹ ಸಿಕ್ಕಾಗೆ ಆಗುತ್ತೆ.
ಹೌದು, ದೀರ್ಘಾವಧಿಯಲ್ಲಿ ಮಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು.
ನಿಜ. ಇದು ಒಂದ್ ರೀತಿ ಇಂಟಿಗ್ರೇಟೆಡ್ ಫಾರ್ಮಿಂಗ್ಗೆ ಸಪೋರ್ಟ್ ಮಾಡೋದ್ ಹಾಗೆ. ಆದರೆ ಇಲ್ಲೂ ಒಂದು ಸವಾಲಿದೆ.
ಏನು ಹೇಳಿ?
ರಾಸಾಯನಿಕಗಳಿಗೆ ಹೋಲಿಸಿದ್ರೆ ಈ ಬಯೋಪೆಸ್ಟಿಸೈಡ್ಸ್ ಮತ್ತೆ ಪೋಷಕಾಂಶಗಳ ಲಭ್ಯತೆ ಇದೆಯಲ್ಲ, ಅದು ಮತ್ತೆ ಅವುಗಳ ಎಫೆಕ್ಟಿವ್ನೆಸ್ ಬಗ್ಗೆ ರೈತರಲ್ಲಿ ಇನ್ನೂ ಹೆಚ್ಚು ತಿಳುವಳಿಕೆ ಮೂಡಿಸಬೇಕು.
ಸರಿ.
ಬರೀ ತೆರಿಗೆ ಕಡಿಮೆ ಮಾಡಿದ್ರೆ ಸಾಲದು, ಇವುಗಳ ಸಪ್ಲೈ ಚೈನ್ ಸ್ಟ್ರಾಂಗ್ ಮಾಡಬೇಕು, ಹೇಗೆ ಬಳಸಬೇಕು ಅಂತ ಸರಿಯಾದ ಗೈಡೆನ್ಸ್ ಕೊಡಬೇಕು, ಅದೂ ಮುಖ್ಯ.
ಸರಿಯಾದ ಅಂಶ. ಸರಿ, ಈಗ ಕೃಷಿ ಜೊತೆಗೆ ಗ್ರಾಮೀಣ ಆರ್ಥಿಕತೆಗೆ ದೊಡ್ಡ ಶಕ್ತಿಯಾಗಿರೋ ಹೈನುಗಾರಿಕೆ ಕ್ಷೇತ್ರದ ಕಡೆ ನೋಡೋಣ. ಅಲ್ಲೇನು ಲಾಭ ನಿರೀಕ್ಷಿಸಬಹುದು?
ಹೈನುಗಾರಿಕೆ ನಮ್ಮ ದೇಶದ ಕೃಷಿ ಆರ್ಥಿಕತೆಯ ಒಂದು ದೊಡ್ಡ ಭಾಗ. ಲಕ್ಷಾಂತರ ರೈತ ಕುಟುಂಬಗಳು, ಅದರಲ್ಲೂ ಮುಖ್ಯವಾಗಿ ಮಹಿಳೆಯರು ಹೈನುಗಾರಿಕೆ ಮೇಲೆ ಡಿಪೆಂಡ್ ಆಗಿದ್ದಾರೆ.
ಹೌದು.
ಈ ಸೆಕ್ಟರ್ಗೂ ಕೆಲವು ಮುಖ್ಯವಾದ ಘೋಷಣೆಗಳಿವೆ. ಬಹುಶಃ ಎಲ್ಲರಿಗಿಂತ ಮುಖ್ಯವಾದದ್ದು ಅಂದ್ರೆ ಹಾಲು ಮತ್ತು ಅದರಿಂದ ಮಾಡೋ ಫ್ರೆಶ್ ಪನೀರ್ ಮೇಲೆ ಜಿಎಸ್‌ಟಿ ಪೂರ್ತಿಯಾಗಿ ತೆಗೆದುಹಾಕಿದ್ದಾರೆ.
ಅರೆ, ಇದು ನಿಜವಾಗ್ಲೂ ದೊಡ್ಡ ಸುದ್ದಿ. ಅಂದ್ರೆ ಹಾಲು, ಪನೀರ್ ಮೇಲೆ ಟ್ಯಾಕ್ಸೇ ಇಲ್ವೇ ಇಲ್ಲ.
ಹೌದು.
ಇದು ನೇರವಾಗಿ ಗ್ರಾಹಕರಿಗೂ ಒಳ್ಳೇದಾಗ್ಬೇಕಲ್ಲ. ಆದ್ರೆ ಸಂಸ್ಕರಿಸಿದ ಹಾಲಿನ ಉತ್ಪನ್ನಗಳ ಕಥೆಯೇನು? ಅಂದ್ರ ಚೀಸ್, ಬೆಣ್ಣೆ, ಮೊಸರು, ಪ್ಯಾಕ್ ಮಾಡಿದ ಲಸ್ಸಿ ಇವುಗಳ ಮೇಲೆ?
ಅವುಗಳ ಮೇಲೂ ತೆರಿಗೆ ಕಡಿಮೆ ಮಾಡಿದ್ದಾರೆ. ಈಗ ಸಹಕಾರಿ ಸಂಘಗಳು ಮತ್ತು ಬೇರೆ ಫುಡ್ ಪ್ರೊಸೆಸಿಂಗ್ ಯೂನಿಟ್ಗಳು ಮಾಡೋ cheese, pasta, namkeen, jam, jelly, ಹಣ್ಣಿನ ಪಲ್ಪ್, ಪಾನೀಯಗಳು ಇವುಗಳ ಮೇಲಿನ ಜಿಎಸ್‌ಟಿಯನ್ನ ಕೇವಲ 5%ಗೆ ಇಳಿಸಿದ್ದಾರೆ.
ಓ, ಇದು ಕೂಡ ಗಮನಾರ್ಹ ಇಳಿಕೆನೆ. ಮೊದ್ಲೆಲ್ಲ ಇವುಗಳಿಗೆ ಜಾಸ್ತಿ ದರ ಇತ್ತಲ್ವಾ?
ಹೌದು, ಕೆಲವಕ್ಕೆ ಜಾಸ್ತಿನೇ ಇತ್ತು.
ಹಾಗಾದ್ರೆ ಇದರ ಪರಿಣಾಮ ಬಹಳ ದೊಡ್ಡದಿರುತ್ತೆ ಅನ್ಸುತ್ತೆ. ಮೂಲಗಳ ಪ್ರಕಾರ ದೇಶದ ಸುಮಾರು 10 ಕೋಟಿ ಹಾಲು ಉತ್ಪಾದಕರು, ರೈತರು, ಮಹಿಳಾ ಸಂಘಗಳು, ಕೊನೆಗೆ ಗ್ರಾಹಕರು ಎಲ್ಲರಿಗೂ ಇದರಿಂದ ಲಾಭ ಆಗತ್ತೆ ಅಂತ ಅಂದಾಜು.
ಹೌದು, ಆಶಯ ಅದೇ.
ಇದು ನಮ್ಮ ಶ್ವೇತಕ್ರಾಂತಿಗೆ ಇನ್ನಷ್ಟು ಬಲ ಕೊಡಬಹುದು ಅಲ್ವಾ?
ಖಂಡಿತ. ಕಡಿಮೆ ಬೆಲೆ ಆದ್ರೆ ಹಾಲಿನ ಉತ್ಪನ್ನಗಳ ಡಿಮಾಂಡ್ ಜಾಸ್ತಿ ಆಗ್ಬೋದು. ಆಗ ರೈತರು ಉತ್ಪಾದನೆ ಜಾಸ್ತಿ ಮಾಡೋಕೆ ಪ್ರೋತ್ಸಾಹಿತರಾಗ್ಬೋದು. ಅದರಿಂದ ಅವರ ಆದಾಯನೂ ಹೆಚ್ಚಾಗ್ಬೋದು.
ಸರಿ.
ಆದರೆ ಇಲ್ಲೂ ಒಂದು ವಿಷಯ ನೆನ್ಪಿಟ್ಕೋಬೇಕು. ಉತ್ಪಾದನೆ ಜಾಸ್ತಿಯಾದಾಗ ರೈತರಿಗೆ ಸರಿಯಾದ ಬೆಲೆ ಸಿಗೋ ಹಾಗೆ ನೋಡ್ಕೊಳ್ಳೋದು, ಮತ್ತೆ ಸಂಸ್ಕರಣೆ ಮಾರುಕಟ್ಟೆ ವ್ಯವಸ್ಥೆಯನ್ನ ಸ್ಟ್ರಾಂಗ್ ಮಾಡೋದು, ಇವು ಸವಾಲುಗಳು.
ಖಂಡಿತ.
ಸಪ್ಲೈ ಡಿಮ್ಯಾಂಡ್ ಬ್ಯಾಲೆನ್ಸ್ ಮುಖ್ಯ. ಸರಿ, ಈಗ ಕೃಷಿ ಸಂಬಂಧಿತ ಇನ್ನೊಂದು ಮುಖ್ಯ ಕ್ಷೇತ್ರ ಅಂದ್ರೆ ಜಲಕೃಷಿ, ಮೀನುಗಾರಿಕೆ ಕಡೆ ನೋಡೋಣ. ಅಲ್ಲೇನ್ ಜಿಎಸ್‌ಟಿ ಬದಲಾವಣೆಗಳು?
ಅಕ್ವಾಕಲ್ಚರ್ ಅಂದ್ರೆ ಜಲಕೃಷಿ. ಇದು ನಮ್ಮ ದೇಶದ ಆಹಾರ ಭದ್ರತೆಗೆ ಮತ್ತೆ ರಫ್ತು ಆದಾಯಕ್ಕೆ ದೊಡ್ಡ ಕೊಡುಗೆ ಕೊಡ್ತಿದೆ. ಈ ಕ್ಷೇತ್ರಕ್ಕೂ ಜಿಎಸ್‌ಟಿಯಿಂದ ಕೆಲವು ಅನುಕೂಲಗಳಾಗಿವೆ.
ಹೌದಾ?
ಹೌದು. ಮೀನಿನ ಫೀಡ್ ಅಂದ್ರೆ ಆಹಾರ, ಆಮೇಲೆ ಮೀನಿನ ಎಣ್ಣೆ, ಮೀನು ಹಿಡಿಯೋ ಬಲೆಗಳು, ಫ್ರೆಶ್ ಅಥವಾ ಫ್ರೋಸನ್ ಮೀನು, ಸೀಗಡಿ ಮತ್ತೆ ಬೇರೆ ಸಮುದ್ರ ಉತ್ಪನ್ನಗಳು, ಆಕ್ವಾಕಲ್ಚರ್ಗೆ ಬೇಕಾದ ಇನ್ಪುಟ್ಸ್ ಇವುಗಳ ಮೇಲಿನ ಜಿಎಸ್‌ಟಿಯನ್ನ 12%ರಿಂದ 5%ಗೆ ಇಳಿಸಿದ್ದಾರೆ.
ಅಂದ್ರೆ ಮೀನು, ಸೀಗಡಿ ಸಾಕಾಣಿಕೆ ಮಾಡೋ ರೈತರಿಗೆ ಉತ್ಪಾದನಾ ಖರ್ಚು ಕಡಿಮೆಯಾಗತ್ತಾ? ಮುಖ್ಯವಾಗಿ ಸೀಗಡಿ ಕೃಷಿಯಲ್ಲಿ ಮೆಷಿನ್ಗಳ ಬಳಕೆ ಜಾಸ್ತಿ ಇರುತ್ತೆ.
ಹೌದು. ಸೀಗಡಿ ಫಾರ್ಮ್ಗಳು, ಹ್ಯಾಚರಿಗಳಿಗೆ ಬೇಕಾದ ಡೀಸೆಲ್ ಇಂಜಿನ್, ಪಂಪ್, ಏರೇಟರ್ಸ್ ಅಂತಾರಲ್ಲ, ನೀರ್ಗೆ ಆಕ್ಸಿಜನ್ ಸೇರ್ಸೋಕೆ.
ಹಾ, ಏರಿಯೇಟರ್ಸ್.
ಹೌದು. ಮತ್ತೆ ಸ್ಪ್ರಿಂಕ್ಲರ್ಗಳು, ಈ ತರದ ಉಪಕರಣಗಳ ಮೇಲಿನ ಜಿಎಸ್‌ಟಿ ಈಗ ಬರೀ 5% ಅಂತೆ.
ಮೀನು, ಸೀಗಡಿ ಕೆರೆಗಳಲ್ಲಿ ನೀರಿನ ಕ್ವಾಲಿಟಿ ಕಾಪಾಡೋದು ಬಹಳ ಮುಖ್ಯ. ಅದಕ್ಕೆ ಬಳಸೋ ವಸ್ತುಗಳ ಮೇಲಿನ ಟ್ಯಾಕ್ಸ್ ಏನಾದ್ರೂ ಬದಲಾಗಿದ್ಯಾ?
ಅದಕ್ಕೂ ಅನುಕೂಲ ಮಾಡಿದ್ದಾರೆ. ನೀರಿನ ಕ್ವಾಲಿಟಿ ಮೇಂಟೈನ್ ಮಾಡೋಕೆ ಬಳಸೋ ಅಮೋನಿಯಾ ಮತ್ತೆ ಬೇರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ತರಹದ ಕೆಮಿಕಲ್ಸ್ ಮೇಲಿನ ಟ್ಯಾಕ್ಸ್ ಕೂಡ 5%ಗೆ ಇಳಿದಿದೆ.
ಓ.
ಇದು ಕೆರೆಗಳ ನಿರ್ವಹಣಾ ಖರ್ಚು ಕಡಿಮೆ ಮಾಡೋಕೆ ಸಹಾಯ ಆಡುತ್ತೆ.
ಹಾಗಾದ್ರೆ ಇದರ ಒಟ್ಟಾರೆ ಪರಿಣಾಮ ಏನಾಗಬಹುದು? ರಫ್ತಿನ ಮೇಲೆ ಏನಾದ್ರೂ ಇಂಪ್ಯಾಕ್ಟ್ ಇರುತ್ತಾ?
ಖಂಡಿತ ಇರುತ್ತೆ. ಫೀಡ್ ಖರ್ಚು, ಕೆರೆ ನಿರ್ವಹಣೆ ಖರ್ಚು ಕಡಿಮೆ ಆದ್ರೆ ಮೀನು, ಸೀಗಡಿ ಕೃಷಿಕರ ಲಾಭ ಜಾಸ್ತಿ ಆಗಬಹುದು. ಇದು ಭಾರತದಿಂದ ಮೀನು, ಸೀಗಡಿ ರಫ್ತು ಜಾಸ್ತಿ ಆಗೋಕೆ ಪ್ರೋತ್ಸಾಹ ಕೊಡಬಹುದು.
ಸರಿ.
ಅಷ್ಟೇ ಅಲ್ಲ, ಸಂಸ್ಕರಿಸಿದ ಮೀನು, ಸೀಗಡಿ ತರಹದ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ನಮ್ಮ ದೇಶದ ಗ್ರಾಹಕರಿಗೆ ಸ್ವಲ್ಪ ಕಡಿಮೆ ಬೆಲೆಗೆ ಸಿಗೋ ಸಾಧ್ಯತೆನೂ ಇದೆ.
ಹೌದು, ಇದು ಕರಾವಳಿ ಮತ್ತೆ ಒಳನಾಡು ಮೀನುಗಾರಿಕೆ ಎರಡಕ್ಕೂ ಒಳ್ಳೇದನ್ಸುತ್ತೆ.
ಹೌದು, ಆ ನಿರೀಕ್ಷೆ ಇದೆ.
ಸರಿ, ಈ ಮುಖ್ಯ ಕ್ಷೇತ್ರಗಳಲ್ಲದೆ ಬೇರೆ ಯಾವ ಸಾಮಾನ್ಯ ವಸ್ತುಗಳು ಅಥವಾ ವಲಯಗಳ ಮೇಲೆ ಈ ಜಿಎಸ್‌ಟಿ ಸುಧಾರಣೆಗಳ ಪರಿಣಾಮ ಆಗ್ಬಹುದು?
ಇನ್ನು ಕೆಲವು ಬೆನಿಫಿಟ್ಸ್ ಇವೆ. ಉದಾಹರಣೆಗೆ ಹಣ್ಣು, ತರಕಾರಿ, ಡ್ರೈ ಫ್ರೂಟ್ಸ್ ಮೇಲಿನ ಟ್ಯಾಕ್ಸ್ ದರಗಳನ್ನು ಸಿಂಪ್ಲಿಫೈ ಮಾಡಿದ್ದಾರೆ. ಇದರಿಂದ ಕೆಲವು ಕಡೆ ಬೆಲೆ ಕಡಿಮೆ ಆಗಬಹುದು. ಶೇಖರಿಸಿಟ್ಟ ಅಥವಾ ಪ್ಯಾಕ್ ಮಾಡಿದ ಮೀನಿನ ಮೇಲಿನ ಜಿಎಸ್‌ಟಿನೂ ಕಡಿಮೆ ಆಗಿದೆ. ಆಮೇಲೆ ಜನಸಾಮಾನ್ಯರು ಬಳಸೋ ಜೇನುತುಪ್ಪದ ಬೆಲೆನೂ ಕಡಿಮೆ ಆಗಬಹುದು ಅಂತ ವರದಿಗಳು ಹೇಳ್ತಿವೆ.
ಅರಣ್ಯ ಉತ್ಪನ್ನಗಳು ಅಥವಾ ಅಲ್ಲಿನ ಜನರ ಜೀವನೋಪಾಯಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಇದೆಯಾ?
ಹೌದು, ಒಂದು ಅಂಶ ಇದೆ. ಬೀಡಿ ಎಲೆಗಳ ಮೇಲಿನ ಜಿಎಸ್‌ಟಿ ದರವನ್ನ ಕಡಿಮೆ ಮಾಡಿದ್ದಾರೆ. ಇದರಿಂದ ಅರಣ್ಯ ಪ್ರದೇಶಗಳಲ್ಲಿ ಬೀಡಿ ಎಲೆ ಕಲೆಕ್ಟ್ ಮಾಡಿ ಬದುಕೋ ಸಾವಿರಾರು ಗಿರಿಜನರಿಗೆ ಅನುಕೂಲ ಆಗ್ಬೋದು ಅಂತ ನಿರೀಕ್ಷೆ ಇದೆ.
ಕೃಷಿ ಉತ್ಪನ್ನಗಳನ್ನ ಹೊಲದಿಂದ ಮಾರುಕಟ್ಟೆಗೆ ತಲುಪಿಸೋಕೆ ಸಾಗಾಣಿಕೆ ಖರ್ಚು ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಆ ಬಗ್ಗೆ ಏನಾದ್ರೂ ಬದಲಾವಣೆ ಆಗಿದ್ಯಾ?
ಬಹಳ ಸರಿಯಾದ ಪ್ರಶ್ನೆ ಕೇಳಿದ್ರಿ. ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕೃಷಿ ವ್ಯಾಲ್ಯೂ ಚೈನ್ನಲ್ಲಿ ಒಂದು ದೊಡ್ಡ ಭಾಗ.
ಈಗ ಕಮರ್ಷಿಯಲ್ ಗೂಡ್ಸ್ ವೆಹಿಕಲ್ಸ್ ಅಂದ್ರೆ ಸರಕು ಸಾಗಣೆ ವಾಹನಗಳ ಮೇಲಿನ ತೆರಿಗೆನೂ ಕಡಿಮೆ ಮಾಡಿದ್ದಾರೆ ಅಂತ ವರದಿ ಇದೆ.
ಓ.
ಇದರ ನೇರ ಪರಿಣಾಮವಾಗಿ ಕೃಷಿ ಉತ್ಪನ್ನಗಳ ಟ್ರಾನ್ಸ್ಪೋರ್ಟ್ ಖರ್ಚು ಕಡಿಮೆ ಆಗೋ ಸಾಧ್ಯತೆ ಇದೆ. ಇದು ಕೊನೆಗೆ ರೈತರಿಗೆ ಸಿಗೋ ಲಾಭವನ್ನ ಹೆಚ್ಚಿಸೋಕೆ ಸಹಾಯ ಮಾಡುತ್ತೆ.
ಇದು ಕೇಳೋಕ್ ಚೆನ್ನಾಗಿದೆ. ಆದ್ರೆ ಈ ತೆರಿಗೆ ಕಡಿತದ ಲಾಭ ನಿಜವಾಗ್ಲೂ ರೈತರಿಗೆ, ಗ್ರಾಹಕರಿಗೆ ತಲುಪ್ತಾ ಅನ್ನೋ ಪ್ರಶ್ನೆ ಇದ್ದೇ ಇರುತ್ತೆ. ಕೆಲವೊಮ್ಮೆ ಮಧ್ಯವರ್ತಿಗಳು, ಕಂಪನಿಗಳು ಬೆಲೆ ಕಡಿಮೆ ಮಾಡೋದೇ ಇಲ್ಲ ಅಂತ ದೂರುಗಳು ಬರ್ತಾವಲ್ಲ.
ಹೌದು, ಇದು ಸರ್ಕಾರಕ್ಕೆ ಅರಿವಿದೆ ಅಂತ ಕಾಣುತ್ತೆ. ಸಿಕ್ಕಿರೋ ಮಾಹಿತಿ ಪ್ರಕಾರ ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಅವರು ಈ ತೆರಿಗೆ ಕಡಿತದ ಪೂರ್ತಿ ಲಾಭವನ್ನ ಗ್ರಾಹಕರಿಗೆ ಪ್ಯಾಸ್ ಮಾಡಿ ಅಂತ ಇಂಡಸ್ಟ್ರಿಗೆ ಸ್ಪಷ್ಟವಾಗಿ ಹೇಳಿದ್ದಾರಂತೆ.
ಸರಿ.
ಮದರ್ ಡೈರಿ ಅಂತ ಕೆಲವು ದೊಡ್ಡ ಕಂಪನಿಗಳು ಆಗ್ಲೇ ನಾವು ಬೆನಿಫಿಟ್ ಗ್ರಾಹಕರಿಗೆ ಕೊಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿವೆ. ಆದರೆ ಇದು ಸರಿಯಾಗಿ ಆಗ್ತಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳೋಕೆ ಆಂಟಿ ಪ್ರಾಫಿಟಿಯರಿಂಗ್ ಕ್ರಮಗಳ ಮೇಲೆ ನಿಗಾ ಇಡೋದು ಬಹಳ ಮುಖ್ಯ.
ಹಾಗಾದ್ರೆ ಈ ಸುಧಾರಣೆಗಳ ಒಟ್ಟಾರೆ ಗುರಿ ಬರೀ ರೈತರಲ್ಲ, ಬದಲಿಗೆ ಇಡೀ ಆರ್ಥಿಕ ಚಟುವಟಿಕೆಗಳನ್ನ ಜಾಸ್ತಿ ಮಾಡೋದು ಅಂತಾನಾ? ಇದು ಸಣ್ಣ ಮಧ್ಯಮ ಕೈಗಾರಿಕೆಗಳಿಗೂ ಅಂದ್ರೆ ಎಂಎಸ್ಎಂಇಗಳಿಗೂ ಸಹಾಯ ಮಾಡಬಹುದಾ?
ಹೌದು, ಸರ್ಕಾರದ ಉದ್ದೇಶ ಅದೇ ಇರ್ಬೋದು. ಕೃಷಿ ಖರ್ಚು ಕಡಿಮೆ ಮಾಡೋದು, ರೈತರ ಆದಾಯಕ್ಕೆ ಸಪೋರ್ಟ್ ಮಾಡೋದು, ಗ್ರಾಹಕರ ಮೇಲಿನ ಬೆಲೆ ಹೊರೆ ಕಡಿಮೆ ಮಾಡೋದು. ಈ ಮೂಲಕ ಒಟ್ಟಾರೆ ಆರ್ಥಿಕ ಚಟುವಟಿಕೆ, ಮುಖ್ಯವಾಗಿ ಗ್ರಾಮೀಣ ಆರ್ಥಿಕತೆಗೆ ಪ್ರೋತ್ಸಾಹ ಕೊಡೋದು ಇದರ ಹಿಂದಿನ ದೊಡ್ಡ ಯೋಚನೆ ಇರ್ಬೋದು. ಇದು ಕೃಷಿ ಆಧಾರಿತ ಸಣ್ಣ ಮತ್ತೆ ಮಧ್ಯಮ ಉದ್ಯಮಗಳಿಗೂ ಪರೋಕ್ಷವಾಗಿ ಸಹಾಯ ಮಾಡಬಹುದು.
ಸರಿ, ಈ ಹೊಸ ಜಿಎಸ್‌ಟಿ ದರಗಳು ಯಾವಾಗ ಜಾರಿಗೆ ಬರ್ತಾವೆ ಮತ್ತೆ ಇದರ ಇಂಪ್ಲಿಮೆಂಟೇಷನ್ ಪ್ರಕ್ರಿಯೆ ಹೇಗೆ ನಡೀತಿದೆ? ಏನಾದ್ರೂ ಕಷ್ಟಗಳಿವೆಯಾ?
ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ಹೊಸ ದರಗಳು ಸೆಪ್ಟೆಂಬರ್ 22ರಿಂದ ಜಾರಿಗೆ ಬರೋ ನಿರೀಕ್ಷೆ ಇದೆ. ಡೇಟ್ ಬಗ್ಗೆ ಇನ್ನೊಮ್ಮೆ ಅಧಿಕೃತವಾಗಿ ಕನ್ಫರ್ಮ್ ಮಾಡ್ಕೋಬೇಕು.
ಸರಿ.
ಈ ಬದಲಾವಣೆಗಳನ್ನ ಸ್ಮೂತ್ ಆಗಿ ಜಾರಿಗೆ ತರೋಕೆ ಸಿಬಿಐಸಿ ಅಂದ್ರೆ Central Board of Indirect Taxes and Customs ಈಗಾಗಲೇ ಇಂಡಸ್ಟ್ರಿ, ವ್ಯಾಪಾರ ಸಂಘಟನೆಗಳ ಜೊತೆ ಮಾತುಕತೆ ನಡೆಸ್ತಿದೆಯಂತೆ. ಮುಖ್ಯವಾಗಿ ಕಂಪನಿಗಳು ತಮ್ಮ ಬಿಲ್ಲಿಂಗ್, ಅಕೌಂಟಿಂಗ್ ಸಾಫ್ಟ್ವೇರ್ಗಳನ್ನು ಅಪ್ಡೇಟ್ ಮಾಡ್ಕೊಳ್ಳೋಕೆ ಸಹಾಯ ಮಾಡ್ತಿದ್ದಾರೆ.
ವ್ಯಾಪಾರಸ್ಥರಲ್ಲಿ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅಂದ್ರೆ ಐಟಿಸಿ ಬಗ್ಗೆ ಕೆಲವೊಮ್ಮೆ ಕನ್ಫ್ಯೂಷನ್ ಇರುತ್ತೆ. ಈ ದರ ಬದಲಾವಣೆಯಿಂದ ಐಟಿಸಿ ಕ್ಲೇಮ್ ಮಾಡೋದ್ರಲ್ಲಿ ಏನಾದ್ರೂ ಸಮಸ್ಯೆ ಆಗ್ಬಹುದಾ?
ಆ ಬಗ್ಗೆನೂ ಸಿಬಿಐಸಿ ಸ್ಪಷ್ಟನೆ ಕೊಟ್ಟಿದೆ. ಐಟಿಸಿ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ವ್ಯಾಪಾರಸ್ಥರು ತಾವು ತಗೊಂಡಿರೋ ವಸ್ತು ಅಥವಾ ಸೇವೆ ಮೇಲೆ ಕಟ್ಟಿರೋ ಟ್ಯಾಕ್ಸ್ ಅನ್ನ ತಾವು ಮಾರೋ ವಸ್ತು ಅಥವಾ ಸೇವೆ ಮೇಲಿನ ಟ್ಯಾಕ್ಸ್ನಿಂದ ಕಳ್ಕೊಳ್ಳೋ ವ್ಯವಸ್ಥೆ.
ಹೌದು.
ಸಿಬಿಐಸಿ ಹೇಳೋ ಪ್ರಕಾರ ತೆರಿಗೆ ದರ ಕಡಿಮೆಯಾದ ವಸ್ತುಗಳಿಗೆ ಸಂಬಂಧಪಟ್ಟ ಹಾಗೆ ಐಟಿಸಿ ಬಳಸ್ಕೊಳ್ಳೋದ್ರ ಬಗ್ಗೆ ಇಂಡಸ್ಟ್ರಿಯವರು ಚಿಂತೆ ಮಾಡಬೇಕಾಗಿಲ್ಲವಂತೆ. ಅವರು ಆಗ್ಲೇ ಕಲೆಕ್ಟ್ ಮಾಡಿರೋ ಕ್ರೆಡಿಟ್ ಅನ್ನ ಮುಂದಿನ ಟ್ಯಾಕ್ಸ್ ಕಟ್ಟೋಕೆ ಬಳಸ್ಕೊಳ್ಬಹುದು ಅಂತ ತಿಳಿಸಿದ್ದಾರೆ.
ಓಕೆ.
ಆದ್ರೂ ಯಾವುದೇ ದೊಡ್ಡ ಟ್ಯಾಕ್ಸ್ ಬದಲಾವಣೆ ಆದಾಗ ಶುರುವಿನಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳು, ಟೆಕ್ನಿಕಲ್ ಪ್ರಾಬ್ಲಮ್ಸ್ ಬರೋ ಸಾಧ್ಯತೆ ಇರುತ್ತೆ.
ಅದನ್ನ ಸರಿಪಡಿಸೋಕೆ ಇಲಾಖೆ ಸಿದ್ಧತೆ ಮಾಡ್ಕೊಂಡಿದೆ ಅಂತ ಹೇಳ್ತಿದ್ದಾರೆ.
ಒಟ್ಟಿನಲ್ಲಿ ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ಈ ಹೊಸ ಜಿಎಸ್‌ಟಿ ಸುಧಾರಣೆಗಳು ಕೃಷಿ ಕ್ಷೇತ್ರದ ಬೇರೆ ಬೇರೆ ಆಯಾಮಗಳ ಮೇಲೆ, ಅಂದ್ರೆ ಯಾಂತ್ರೀಕರಣ, ಇನ್ಪುಟ್ಸ್, ಹೈನುಗಾರಿಕೆ, ಜಲಕೃಷಿ ಇವುಗಳ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅಂತ ಲಭ್ಯವಿರೋ ಮೂಲಗಳ ಆಧಾರದ ಮೇಲೆ ನೋಡಿದ್ವಿ.
ಹೌದು.
ರೈತರ ಖರ್ಚು ಕಡಿಮೆ ಮಾಡಿ ಆದಾಯ ಹೆಚ್ಚಿಸೋಕೆ ಈ ಬದಲಾವಣೆಗಳು ಹೇಗೆ ಸಹಾಯ ಮಾಡಬಹುದು ಅಂತನೂ ಚರ್ಚೆ ಮಾಡಿದ್ವಿ.
ಹೌದು, ಈ ಸುಧಾರಣೆಗಳ ಉದ್ದೇಶಗಳೆಲ್ಲ ಚೆನ್ನಾಗೇ ಇವೆ. ಆದರೆ ಇವುಗಳ ನಿಜವಾದ ಯಶಸ್ಸು ಅವುಗಳನ್ನ ಎಷ್ಟು ಪರಿಣಾಮಕಾರಿಯಾಗಿ ಜಾರಿಗೆ ತರ್ತಾರೆ ಅನ್ನೋದ್ರ ಮೇಲೆ ನಿಂತಿದೆ.
ನಿಜ.
ಟ್ಯಾಕ್ಸ್ ಕಡಿಮೆ ಆಗಿರೋದ್ರ ಲಾಭ ನಿಜವಾಗ್ಲೂ ರೈತರಿಗೆ, ಗ್ರಾಹಕರಿಗೆ ತಲುಪಬೇಕು. ಆಮೇಲೆ ಈ ಪ್ರಾಸೆಸ್ನಲ್ಲಿ ಪಾರದರ್ಶಕತೆ ಇರೋದು ಬಹಳ ಮುಖ್ಯ. ಇದರ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಏನು ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು.
ಖಂಡಿತ. ಈ ತೆರಿಗೆ ಸುಧಾರಣೆಗಳು ಕೃಷಿ ಕ್ಷೇತ್ರದ ದಕ್ಷತೆ ಹೆಚ್ಚಿಸೋ ಗುರಿ ಹೊಂದಿವೆ ಅಂತ ಹೇಳ್ತಾರೆ. ಆದ್ರೆ ಇದ್ರ ಜೊತೆಗೆ ಒಂದು ಯೋಚನೆ ಬರುತ್ತೆ. ಬರೀ ಟ್ಯಾಕ್ಸ್ ಸ್ಟ್ರಕ್ಚರ್ ಬದ್ಲಾದ್ರೆ ಕೃಷಿ ಕ್ಷೇತ್ರದ ಮೂಲಭೂತ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತಾ?
ಒಳ್ಳೆ ಪ್ರಶ್ನೆ.
ಅಥವಾ ಕೃಷಿ ಉತ್ಪನ್ನಗಳ ಮಾರುಕಟ್ಟೆ ವ್ಯವಸ್ಥೆ, ಸ್ಟೋರೇಜ್ ಸೌಲಭ್ಯಗಳ ಕೊರತೆ, ಹವಾಮಾನ ಬದಲಾವಣೆಯ ಸವಾಲುಗಳು, ಸಣ್ಣ ರೈತರು ಹೊಸ ಟೆಕ್ನಾಲಜಿ ಅಳವಡಿಸ್ಕೊಡೋಕಿರೋ ಅಡೆತಡೆಗಳು, ಈ ಥರದ ಆಳವಾದ ಸಮಸ್ಯೆಗಳನ್ನ ಬಗೆಹರಿಸೋಕೆ ಇನ್ನೂ ಹೆಚ್ಚು ಸಮಗ್ರವಾದ ಪಾಲಿಸಿಗಳು, ಕ್ರಮಗಳು ಬೇಕಲ್ವಾ? ಇದು ನಾವು ಮುಂದಕ್ಕೂ ಯೋಚಿಸಬೇಕಾದ ವಿಷಯ.
ಅತ್ಯಂತ ಸೂಕ್ತವಾದ ಪ್ರಶ್ನೆ. ಇದು ಖಂಡಿತ ಮುಂದಿನ ಚರ್ಚೆಗಳಿಗೆ ದಾರಿ ಮಾಡಿಕೊಡುತ್ತೆ.
ನಿಮ್ಮ ಕೃಷಿ ವಿಚಾರ ಕಾರ್ಯಕ್ರಮದಲ್ಲಿ ಈ ಮುಖ್ಯವಾದ ವಿಷಯದ ಬಗ್ಗೆ ಆಳವಾದ ವಿಶ್ಲೇಷಣೆಯನ್ನ ಕೇಳಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಕೃಷಿ ಕ್ಷೇತ್ರದ ಹೊಸ ಬೆಳವಣಿಗೆಗಳು ಮತ್ತು ರೈತರಿಗೆ ಉಪಯುಕ್ತವಾದ ಇನ್ನೂ ಹೆಚ್ಚಿನ ವಿಷಯಗಳೊಂದಿಗೆ ನಾವು ಬೇಗನೆ ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀವಿ. ಅಲ್ಲಿಯವರೆಗೆ ಕೃಷಿ ಜ್ಞಾನದ ಈ ಪಯಣದಲ್ಲಿ ನಮ್ಮೊಂದಿಗೆ ಇರಿ.
ಹೌದು, ತಪ್ಪದೇ AgriCentral ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ. ನಮಸ್ಕಾರ.
ನಮಸ್ಕಾರ.